ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಪೋರ್ಟಸ್, ಬೆಂಬಲಿಸಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಒಂದೇ ಶ್ರೀರಕ್ಷೆ. ತಾವು ಬೆಂಬಲಿಸಿದಾಗ ಮಾತ್ರ ಸ್ವತಂತ್ರ ಪತ್ರಿಕೋದ್ಯಮ ಈ ದೇಶದಲ್ಲಿ ಉಳಿಯೋದಕ್ಕೆ ಸಾಧ್ಯ. ಅದಿಲ್ಲ ಅಂದರೆ ಗೋಧಿ ಮೀಡಿಯಾಗಳ ಕಪೋಲಕಲ್ಪಿತ ಸುದ್ದಿಗಳನ್ನು ತಾವು ನೋಡ್ತಾ ಇರಬೇಕು. ಎನಿವೆ, ಇವತ್ತು ನಾನು ಪ್ರಸಕ್ತ ಲೋಕಸಭೆ ಏನಿದೆ ಅದರ ಅವಧಿ ಮುಗಿದಿರುವುದರ ಬಗ್ಗೆ, ಮುಗಿತಾ ಇರೋದರ ಬಗ್ಗೆ ಮಾತನಾಡೋದಕ್ಕೆ ಇಷ್ಟಪಡ್ತೀನಿ. ಅದರ ಕೊನೆಯ ಅಧಿವೇಶನ ನಿನ್ನೆ ಮುಗಿತು. ಪ್ರಧಾನಿ ನರೇಂದ್ರ ಮೋದಿಯವರು ಸದನವನ್ನು ಉದ್ದೇಶಿಸಿ, ಲೋಕಸಭೆಯನ್ನು ಉದ್ದೇಶಿಸಿ ಭಾಷಣ ಮಾಡಿದರು. ಅವರು 5 ವರ್ಷದ ತಮ್ಮ ಸಾಧನೆಯನ್ನು ಜನರ ಮುಂದೆ ಇಟ್ಟರು. ಲೋಕಸಭೆ ಎದುರು ಇಡೋದು ಅಂದರೆ ಜನರ ಎದುರು ಇಡೋದು. ಸೊ ಅಲ್ಲಿ ಪ್ರಶ್ನೆಗಳನ್ನು ಕೇಳುವುದಕ್ಕೆ ಒಂದು ಲಿಮಿಟೆಡ್ ಆದ ಅವಕಾಶ ಮಾತ್ರ ಇತ್ತು. ಅದು ಪತ್ರಿಕಾಗೋಷ್ಠಿ ಅಲ್ಲ. ನಮ್ಮ ಪ್ರಧಾನಿಗಳು ಎಂದೂ ಕೂಡ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಲೇ ಇಲ್ಲ. ಆದ್ದರಿಂದ ಪತ್ರಕರ್ತರಿಗೆ ಅವರಿಗೆ ಪ್ರಶ್ನಿಸುವ ಅವಕಾಶ ಸಿಕ್ಕೇ ಇಲ್ಲ. ಸೊ ಎನಿವೆ, ಅವರ ಸಾಧನೆಯ ಪಟ್ಟಿ ಯಾವುದು ಅನ್ನೋದನ್ನು ಮೊದಲು ನೋಡೋಣ. ಅವರು ಜನರ ಮುಂದೆ ಇಟ್ಟಂಥ ತಮ್ಮ ಸಾಧನೆ, 5 ವರ್ಷಗಳ ಸಾಧನೆ ಏನು ಮುಂದೆ ಇಟ್ಟಿದ್ದಾರೆ. ಈ ಬಗ್ಗೆ ತಾವು ಆಲೋಚನೆ ಮಾಡಿ. ತಾವು ಭಕ್ತರಾಗಿರಿ, ಭಕ್ತರಾಗದೇ ಇರಿ, ಏನೇ ಆಗಲಿ, ಆದರೆ ಈ ಪಟ್ಟಿ, ಅವರು ಕೊಟ್ಟಿರುವ ಪಟ್ಟಿ ಭಾಳ ಮಹತ್ವಪೂರ್ಣವಾದದ್ದು. ಅವರು ಆಡಿರುವ ಮಾತುಗಳು ಭಾಳ ಮಹತ್ವಪೂರ್ಣವಾದದ್ದು. ಆದ್ದರಿಂದ ಅದರ ವಿಶ್ಲೇಷಣೆ ಮಾಡಲೇಬೇಕು. ಕಳೆದ 5 ವರ್ಷಗಳ ಅವಧಿಯಲ್ಲಿ ಮೋದಿ ಸರ್ಕಾರ ಏನು ಮಾಡ್ತು? ಅವರು ಹೇಳಿದ ಮೊದಲ ವಾಕ್ಯ ಅಂತ ಅಂದರೆ ನಿರಂತರವಾದ ಸುಧಾರಣೆ, ದೇಶವನ್ನು ನಿರಂತರವಾಗಿ ಸುಧಾರಣೆ ಮಾಡಿದ್ದೇನೆ. ಯಾವುದನ್ನು ಸುಧಾರಣೆ ಮಾಡಿದ್ರು, ಸುಧಾರಣೆ ಆಗಿದ್ದು ಯಾರಿಗೆ? ಬೃಹತ್ ಉದ್ಯಮಪತಿಗಳಿಗೆ ಲಾಭ ಆಯಿತು 5 ವರ್ಷಗಳಲ್ಲಿ, ಸಾಮಾನ್ಯ ಜನರಿಗೆ ಲಾಭ ಆಯಿತು? ಈ ಪ್ರಶ್ನೆಯನ್ನು ನೀವು ನಿಮಗೆ ಕೇಳಿಕೊಳ್ಳಿ ಹಾಗೂ ಉತ್ತರವನ್ನು ಪಡೆದುಕೊಳ್ಳಿ. ಸೊ ಈ 5 ವರ್ಷಗಳ ಅವಧಿಯನ್ನು ಮೋದಿಯವರು ಸಾಧನೆ ಮತ್ತು ಪರಿವರ್ತನೆ ಅಂತ ಕರೆದರು. ಒಂದೆಡೆ ಸಾಧನೆ, ಇನ್ನೊಂದೆಡೆ ಪರಿವರ್ತನೆ. ಸಾಧನೆಯನ್ನು ಒಂದು ಕಡೆ ಇಡೋಣ. ಸಾಧನೆಯ ಪಟ್ಟಿ ಕೇಳಕ್ಕೆ ಹೋದರೆ ಅದು ಬೇರೆ. ಪರಿವರ್ತನೆ ಏನು ಪರಿವರ್ತನೆ ಆಯಿತು? ದೇಶ ಪರಿವರ್ತನೆ ಆಯಿತಾ? ಸಾಮಾನ್ಯ ಜನರು ಬದುಕು ಪರಿವರ್ತನೆ ಆಯಿತಾ? ಇದು ಪ್ರಶ್ನೆ. ಸಾಮಾನ್ಯ ಜನ ತಮ್ಮ ಕನಿಷ್ಠ ಅವಶ್ಯಕತೆಯನ್ನು ಈ 5 ವರ್ಷಗಳ ಅವಧಿಯಲ್ಲಿ ಪಡೆದ್ರ? ಅವರಿಗೆ ವಸತಿ ಸಿಕ್ಕುತ್ತಾ? ಅನ್ನ ಸಿಕ್ಕುತ್ತಾ? ನಿರುದ್ಯೋಗ ಮಾಯ ಆಯಿತಾ? ಇದ್ದಕ್ಕಿದ್ದ ಹಾಗೆ ದೇಶ ಬದಲಾಯ್ತಾ? ಏನಾಯಿತು 5 ವರ್ಷಗಳ ಅವಧಿಯಲ್ಲಿ? ನೀವೇ ಯೋಚಿಸಬೇಕು. ಸೊ ಅವರು ಹೇಳಿದರು, ಈ ಅವಧಿಯಲ್ಲಿ ದೇಶವು ಮಹಾನ್ ಸುಧಾರಣೆಯನ್ನು ಕಂಡ ಕಾಲ. ಈ 5 ವರ್ಷಗಳಲ್ಲಿ ದೇಶ ಮಹಾನ್ ಸುಧಾರಣೆಯನ್ನು ಕಂಡಿದೆ. ಈ ವಾದವನ್ನು ಅಂಕಿಅಂಶಗಳನ್ನು ಇಟ್ಟುಕೊಂಡು ಹೇಳಬಹುದು, ಆಗಿದೆಯೋ ಇಲ್ಲವೋ. ನೀವು ಹೇಳಿದ ತಕ್ಷಣ ಇಷ್ಟು ಟ್ರಿಲಿಯನ್ ಡಾಲರ್ ಬಂತು, ಇಷ್ಟು ಬಂತು ಅನ್ನೋ ಪಟ್ಟಿಯನ್ನು ಕೊಡ್ಬೋದು, ಇಷ್ಟು ರಸ್ತೆಯನ್ನು ಮಾಡಿದ್ವಿ ಅನ್ನುವ ಪಟ್ಟಿಯನ್ನು ಕೊಡ್ಬೋದು. ಹೀಗೆ ಅದನ್ನು ಸ್ಟ್ಯಾಟಿಸ್ಟಿಕಲ್ ಜಾಗಲರಿ ಅಂತಾರೆ. ಈ ಬಹುತೇಕ ಇಂತಹ ಸ್ಟ್ಯಾಟಿಸ್ಟಿಕ್ಸ್ಗಳೇನಿರ್ತವೆ ಅದು ಒಂದು ಅಂಕಿ ಅಂಶಗಳ ಮಾಯಾಜಾಲ ಆಗಿದೆ. ಅಂತಹ ಅಂಕಿಅಂಶಗಳ ಮಾಯಾಜಾಲವನ್ನಾದರೂ ಪ್ರಧಾನಿ ಸೃಷ್ಟಿ ಮಾಡಿದ್ರ? ನೋ. ನಾನು ಗಮನಿಸಿದ ಹಾಗೆ ಪ್ರಧಾನಿ ನಿನ್ನೆಯ ಅವರ ಭಾಷಣದಲ್ಲಿ ಇಂತಹ ಯಾವ ಅಂಕಿಅಂಶಗಳನ್ನು ಕೊಟ್ಟಿಲ್ಲ. ಅದಕ್ಕೆ ಬದಲಾಗಿ ಹೇಳಿದ್ದು ದೇಶ ಮಹಾನ್ ಸುಧಾರಣೆಯನ್ನು ಕಂಡಿದೆ. ಯಾವ ಯಾವ ಕ್ಷೇತ್ರದಲ್ಲಿ ಅದು ಸುಧಾರಣೆ ಕಂಡಿದೆ? ಈ ಪ್ರಶ್ನೆಗಳನ್ನು ನೋಡುಗರಾದ ತಾವೇ ಕೇಳ್ಕೋಬೇಕು. ಯಾರು ಹೇಳಿದ್ರು ಅನ್ನೋದು ಮುಖ್ಯ ಅಲ್ಲ. ಮೋದಿ ಆಗಲಿ, ಭಟ್ಟ ಆಗಲಿ, ಶೆಟ್ಟಿ ಆಗಲಿ, ಇನ್ನೊಬ್ಬರು ಹೇಳೋದು ಮುಖ್ಯ ಅಲ್ಲ. ಯಾವುದರಲ್ಲಿ ಇದು ಮಹಾನ್ ಸುಧಾರಣೆ ದೇಶದಲ್ಲಾಗಿದೆ, ಆ ವಿವರವನ್ನು ಪ್ರಧಾನಿಯವರು ಕೊಟ್ಟಿಲ್ಲ. ಇನ್ನೊಂದು, ಅವರು ಹೇಳೋದು ಕ್ರಾಂತಿಕಾರಿ ಬದಲಾವಣೆ. ಹಾಗಿದ್ದರೆ ಕ್ರಾಂತಿಕಾರಿ ಬದಲಾವಣೆ ಯಾವುದು? ಯಾವುದ್ಯಾವುದು ಕ್ರಾಂತಿ? ಕ್ರಾಂತಿ ಅಂದರೆ ಏನು? ಜನರು ಪರಸ್ಪರ ಜಾತಿ ಧರ್ಮದ ಹೆಸರಿನಲ್ಲಿ ಹೊಡೆದಾಟ ಮಾಡೋದು ಕ್ರಾಂತಿನ, ಜಗಳ ಮಾಡೋದು ಕ್ರಾಂತಿಯನ್ನು, ಸಮಾಜದ ಒಳಗಡೆ ಶಾಂತಿ ನಾಶ ಆಗೋದು ಕ್ರಾಂತಿನ? ಈಗ 5 ವರ್ಷಗಳ ಹಿಂದೆ ಅಥವಾ 10 ವರ್ಷಗಳ ಹಿಂದೆ ಈ ದೇಶದಲ್ಲಿ ಜನ ಹೇಗೆ ಬದುಕ್ತಾ ಇದ್ದರು, ಬೇರೆ ಬೇರೆ ಧರ್ಮ ನಂಬಿಕೆ ಮೇಲೆ, ಇವತ್ತು ಹೇಗೆ ಬದುಕ್ತಾ ಇದ್ದಾರೆ? ಸಮಾಜದ ಕೆಳಸ್ತರದಲ್ಲಿರುವ ಜನರ ಬದುಕು ಬದಲಾಗಿದೆಯಾ? ಹಾಗಿದ್ದರೆ ನೀವು ಯಾವುದನ್ನು ಕ್ರಾಂತಿಕಾರಿ ಬದಲಾವಣೆ ಅಂತ ಕರಿತೀರಿ? ಮೋದಿಯವರು ಈ ಬಗ್ಗೆ ವಿವರ ನೀಡಿಲ್ಲ, ಯಾವುದು ಕ್ರಾಂತಿಕಾರಿ ಬದಲಾವಣೆ, ಯಾವುದು ಅಲ್ಲ ಅಂತ. ಹಾಗೆಯೇ 21ನೇ ಶತಮಾನದ ಬಲಿಷ್ಠ ಭಾರತದ ಬುನಾದಿ ಹಾಕಲಾಗಿದೆ ಅನ್ನೋದು ಮೋದಿಯವರ ಇನ್ನೊಂದು ಮಾತು. 21ನೇ ಶತಮಾನದ ಬಲಿಷ್ಠ ಭಾರತದ ಬುನಾದಿ.
ಬಲಿಷ್ಠ ಭಾರತ ಅಂದರೆ ಯಾವುದು? ನಾವು ನಮ್ಮ ರಕ್ಷಣಾ ವ್ಯವಸ್ಥೆಗೆ ಖರ್ಚು ಮಾಡುವುದು ಮಾತ್ರ ಬಲಿಷ್ಠ ಭಾರತನ? ಭಾರತ ಬಲಿಷ್ಠ ಆಗುವುದು ಹೇಗೆ? ವ್ಯಕ್ತಿಗಳು ಇಡೀ ಸಮಾಜದಲ್ಲಿ, ಇಡೀ ಸಮಾಜದ ಮೂಲ ವ್ಯಕ್ತಿಗಳು ಅವರು ಬಲಿಷ್ಠರಾಗದೇನೆ ದೇಶ ಹೇಗೆ ಬಲಿಷ್ಠ ಆಗುತ್ತೆ? ಸೈನ್ಯದ ಮೂಲಕ, ಬಂದೂಕಿನ ಮೂಲಕ, ರಕ್ಷಣಾ ವೆಚ್ಚವನ್ನು ಹೆಚ್ಚು ಮಾಡುವ ಮೂಲಕ, ಹೊಸ ಹೊಸ ಯುದ್ಧ ವಿಮಾನಗಳನ್ನು ಖರೀದಿ ಮೂಲಕ ಯಾವುದು ಬಲಿಷ್ಠ? ಮನುಷ್ಯನ ಮನಸ್ಸು ಬಲಿಷ್ಠ ಆಗದೇನೆ ದೇಶ ಬಲಿಷ್ಠ ಆಗಲ್ಲ. ಹಾಗಿದ್ರೆ ಸಾಮಾನ್ಯ ಮನುಷ್ಯನ ಮನಸ್ಸು ಎಷ್ಟು ಬಲಿಷ್ಠ ಆಗಿದೆ? ನೀವೇ ಕುಳಿತು ಯೋಚನೆ ಮಾಡಿ. ನಿಮ್ಮ ನಿಮ್ಮ ಸಮಸ್ಯೆಗಳ ಬಗೆಹರಿದಿದೆಯಾ? ನಿಮಗೆ ಸಮಸ್ಯೆ ಇಲ್ವಾ ಇವತ್ತು? ಈ 5 ವರ್ಷಗಳ ಅವಧಿಯಲ್ಲಿ ನೀವು ಎಷ್ಟರ ಮಟ್ಟಿಗೆ ಬಲಿಷ್ಠರಾಗಿದ್ದೀರಿ? ಯಾವ ಯಾವ ವಿಚಾರದಲ್ಲಿ ಬಲಿಷ್ಠರಾಗಿದ್ದೀರಿ? ಒಂದು ಆರ್ಥಿಕ ವಿಚಾರದಲ್ಲಿ ಬಲಿಷ್ಠರಾಗಿದ್ದೀರಾ? ಸಾಮಾಜಿಕ ವಿಚಾರದಲ್ಲಿ ಬಲಿಷ್ಠರಾಗಿದ್ದೀರಾ? ಯಾವುದರಲ್ಲಿ ಬಲಿಷ್ಠರಾಗಿದ್ದೀರಿ? ಅದಿಲ್ಲದಿದ್ದರೆ ಇದು ಕೇವಲ ಒಂದು ಶಬ್ದಗಳ ಮಾಯಾಜಾಲ ಆಗುತ್ತೆ. ಶಬ್ದಗಳನ್ನು ಇಟ್ಟುಕೊಂಡು ಅತ್ಯುತ್ತಮವಾಗಿ ಮಾತನಾಡುವವರು ಅತ್ಯುತ್ತಮ ಆಡಳಿತಗಾರರಾಗಿರಬೇಕು ಅಂತ ಅಲ್ಲ. ಅತ್ಯುತ್ತಮ ಆಡಳಿತಗಾರರು ಮಾತಾಡದನೂ ಇರ್ಬೋದು. 1991ರಿಂದ ಮುಕ್ತ ಆರ್ಥಿಕತೆಯನ್ನು ತಂದು ದೇಶದ ಕುಸಿದು ಹೋದ ದೇಶದ ಆರ್ಥಿಕತೆಯನ್ನು ಪುನರುಜ್ಜೀವನ ನಡೆಸಿದ ಮನಮೋಹನ್ ಸಿಂಗ್, PV Narasimha Rao ಅವರ ಸಂಪುಟದಲ್ಲಿ ಅರ್ಥ ಸಚಿವರಾದವರು, ನಂತರ ದೇಶದ ಪ್ರಧಾನಿ ಮಾತಾಡ್ತಿರ್ಲಿಲ್ಲ. ಅವರು ಮಾತಾಡ್ತಿರ್ಲಿಲ್ಲ ಅನ್ನುವ ಕಾರಣಕ್ಕಾಗಿ ದೇಶ ಬಲಿಷ್ಠ ಆಗಿಲ್ವಾ? ಅವರು ಮಾತನಾಡ್ತಿರ್ಲಿಲ್ಲ ಅನ್ನುವ ಕಾರಣಕ್ಕಾಗಿ ಅವರನ್ನು ನಿರ್ಲಕ್ಷ್ಯ ಮಾಡೋದಕ್ಕೆ ಸಾಧ್ಯನಾ? No, no, no. ಆದರೆ ಇವರು ನಮ್ಮ ಈಗಿನ ಪ್ರಧಾನಿ ಮಾತನಾಡ್ತಾರೆ. ಅದು ಸಾರ್ವಜನಿಕ ಸಭೆಯಲ್ಲಿ, ಸಂಸತ್ತಿನಲ್ಲಿ ಮತ್ತು ಸಾರ್ವಜನಿಕ ಸಭೆಯಲ್ಲಿ ಮಾತನಾಡುವಾಗ ಅವೆರಡನೇ ವ್ಯತ್ಯಾಸ ಗೊತ್ತಿರಬೇಕು. ಸಾರ್ವಜನಿಕ ಸಭೆಗಳಲ್ಲಿ ಪ್ರಚಾರ ಮಾಡುವ, ಚುನಾವಣಾ ಪ್ರಚಾರ ಸಭೆಗಳ ಮಾತನಾಡೋದು ಬೇರೆ, ಸಂಸತ್ತಿನಲ್ಲಿ ಮಾತನಾಡೋದು ಬೇರೆ. ಇವೆರಡರ ನಡುವೆ ವ್ಯತ್ಯಾಸ ಇಲ್ಲದೆ ಮಾತನಾಡೋದು ಗ್ರೇಟ್ನೆಸ್ಸ ಗೊತ್ತಿಲ್ಲ. ಪ್ರಧಾನಿಗಳ ಇನ್ನೂ ಕೆಲವು ಅಂಶಗಳನ್ನು ಪ್ರಸ್ತಾಪಿಸಿದ್ದಾರೆ. ತಮ್ಮ ಈ ಮಹಾನ್ ಸಾಧನೆ ಯಾವುದು ಅನ್ನೋದ್ರ ಬಗ್ಗೆ. ಸೊ ಆ ಮಹಾನ್ ಸಾಧನೆಯ ಪಟ್ಟಿ ಮಾಡ್ತಾರೆ ಅವರು. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಏನು ವಿಶೇಷ ಸ್ಥಾನಮಾನವನ್ನು ನೀಡಲಾಗಿತ್ತು, 370ನೇ ವಿಧಿ, ಅದನ್ನು ರದ್ದುಪಡಿಸಿದ್ದೇವೆ. ಅದು ಅವರ ಮಹಾನ್ ಸಾಧನೆಗಳಲ್ಲಿ ಒಂದು. ಜಮ್ಮು ಕಾಶ್ಮೀರದಲ್ಲಿ ವಿಶೇಷ ಸ್ಥಾನಮಾನವನ್ನು ರದ್ದುಪಡಿಸಿರುವುದು ಇಡೀ ದೇಶದ ಮೇಲೆ ಯಾವ ಪರಿಣಾಮವನ್ನು ಬೀರುತ್ತೆ? ಅನ್ನ, ಹಸಿವು, ಈ ಸಮಸ್ಯೆಯನ್ನು ಅದು ಬಗೆಹರಿಸುತ್ತಾ?
ಇದು ಪ್ರಶ್ನಾರ್ಹ ಅಲ್ವಾ? ಇದು ಸಾಧನೆಯನ್ನ ಇದು? ನಾನು ಅದನ್ನು ವಿರೋಧ ಮಾಡ್ತಾ ಇಲ್ಲ. ಆಯಿತು, ವಿಶೇಷ ಸ್ಥಾನಮಾನವನ್ನು ರದ್ದುಪಡಿಸಿದರೆ ದೇಶದ ಎಲ್ಲ ರಾಜ್ಯಗಳಿಗೂ ಸಮಾನವಾದ ಹಕ್ಕು ಇರಬೇಕು ಅಂತ. ಅದರ ರಾಜ್ಯಗಳಿಗೆ ಯಾವ ಹಕ್ಕನ್ನು ನೀವು ಕೊಟ್ಟಿದ್ದೀರಿ ಅನ್ನೋದು ಡಿಫ್ರೆಂಟ್ ಇಶ್ಯೂ. ಜಮ್ಮು ಮತ್ತು ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನು ರದ್ದುಪಡಿಸಿದ ನೀವು ಒಕ್ಕೂಟ ವ್ಯವಸ್ಥೆಯನ್ನು ಏನು ಮಾಡ್ತಾ ಇದ್ದೀರಿ? ಒಕ್ಕೂಟ ವ್ಯವಸ್ಥೆಯಲ್ಲಿ ಬಹುತೇಕ ರಾಜ್ಯಗಳು ಕೇಂದ್ರದ ಗುಲಾಮರನ್ನಾಗಿ ಪರಿವರ್ತನೆ ಮಾಡಲಾಗ್ತಾ ಇದೆ. ಬರಗಾಲದಂತಹ ಬರಗಾಲ ಬಂದಾಗ ಸಹಾಯ ನೀಡಿ ಅಂತ ಬೆಗ್ಗು ಮಾಡಬೇಕಾಗಿದೆ. ನೀವು ಕೈ ತೊಳ್ಕೊಂಡು ಕೂತ್ಕೊತೀರಿ. ಇದು ಸದೃಢ ಭಾರತದ ಲಕ್ಷಣವಾ? ಒಕ್ಕೂಟ ವ್ಯವಸ್ಥೆಯನ್ನು ಬಲಪಡಿಸುವ ಲಕ್ಷಣವಾ? ಕೇವಲ ಜಮ್ಮು ಮತ್ತು ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನು ರದ್ದುಪಡಿಸುವ ಮೂಲಕ ಇಡೀ ದೇಶ ಬದಲಾಗೋಗುತ್ತಾ? ಬಡವರು ಹೊಟ್ಟೆಯ ಮೇಲೆ ತಣ್ಣೀರು ಬಟ್ಟೆಯನ್ನು ಹಾಕಿಕೊಂಡು ಕುಳಿತುಕೊಳ್ಳುವ ಸ್ಥಿತಿಯಿಂದ ಹೊರಗಡೆ ಬರೋದಕ್ಕೆ ಸಾಧ್ಯನಾ ಇದರಿಂದ? ಹಾಗೇನೆ ಅವರು ಇನ್ನೊಂದು ಮಾತನ್ನು ಹೇಳ್ತಾರೆ, ನಾವು ಮಹಿಳಾ ಮೀಸಲಾತಿಯನ್ನು ಕೊಟ್ಟಿದ್ದೇವೆ. I agree, ಮಹಿಳಾ ಮೀಸಲಾತಿ ಕೊಟ್ಟಿರೋದು ಬಹಳ ಮುಖ್ಯವಾದ್ದು, ಅದನ್ನು ನಾವು ಸ್ವಾಗತಿಸೋಣ. ಆದರೆ ಮಹಿಳಾ ಮೀಸಲಾತಿ ಕೊಡುವುದು ಒಂದೇ ಏನಿದೆ, ರಾಜಕೀಯ ಮೀಸಲಾತಿ ಒಂದೇನೆ ಮಹಿಳೆಯನ್ನು ಎರಡನೇ ದರ್ಜೆ ಪ್ರಜೆಯಿಂದ ಮೊದಲನೇ ದರ್ಜೆಗೆ ತರಲ್ಲ. ಮಹಿಳೆಯ ಮೇಲಿನ ದೌರ್ಜನ್ಯಗಳು ಈ ದೇಶದಲ್ಲಿ ಸತತವಾಗಿ ನಡೀತಾ ಇವೆ. ಮಣಿಪುರದಲ್ಲಿ ಏನಾಯಿತು ಅಂತ ಗೊತ್ತಿದೆ. ಅತ್ಯಾಚಾರದ ಒಟ್ಟು ಪ್ರಕರಣಗಳಲ್ಲಿ ಇಳಿಮುಖ ಕಾಣ್ತಾ ಇಲ್ಲ ನಾವು. ಸಾಮಾಜಿಕವಾಗಿ, ಕೌಟುಂಬಿಕವಾಗಿ ಮಹಿಳೆ ಸಂಕಷ್ಟದಲ್ಲಿದ್ದಾಳೆ. ಅದನ್ನು ಬದಲಿಸುವುದಕ್ಕೆ ಏನು ಮಾಡಿದ್ದೀರಿ? ಆ ವಿಚಾರವನ್ನು ಮೋದಿ ಹೇಳಿದರು. ಅವರ ಇನ್ನೊಂದು ಸಾಧನೆ, ಅದು ತ್ರಿವಳಿ ತಲಾಖನ್ನು ನಾನು ರದ್ದುಪಡಿಸಿದ್ದೇವೆ ಅನ್ನೋದನ್ನು ಮೋದಿಯವರು ಹೇಳ್ತಾರೆ. ಅದು ಕೂಡ ತ್ರಿವಳಿ ತಲಾಖ್ ಅನ್ನೋದೇನಿದೆ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಿದ್ದು, ಒಂದು ಕೋಮಿಗೆ ಸಂಬಂಧಪಟ್ಟಿದ್ದು. ಮುಸ್ಲಿಮರು ಅದರ ತ್ರಿವಳಿ. ಆ ಮುಸ್ಲಿಮರು ಈ ದೇಶದಲ್ಲಿ ಪ್ರತಿಶತ 14ರಷ್ಟಿದ್ದಾರೆ, ಅವರಿಗೆ ಸಂಬಂಧಪಟ್ಟಿದ್ದು. ಇದರಿಂದ ಇಡೀ ಭಾರತದ ಮಹಿಳಾ ಸಮುದಾಯಕ್ಕೆ ಒಂದು ಮುಕ್ತಿ ಅನ್ನೋದು ದೊರಕಿದೆಯಾ? ಮಹಿಳೆಯರ ಸಾಮಾಜಿಕ ಸ್ಥಾನಮಾನಗಳು ಹೆಚ್ಚಾಗಿದೆಯಾ? ಮಹಿಳೆಯರ ಸ್ಥಾನಮಾನಗಳು, ಸಾಮಾಜಿಕ ಸ್ಥಾನಮಾನಗಳನ್ನು ಹೆಚ್ಚಿಸುವುದಕ್ಕೆ ನೀವು ಯಾವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ? ಇದಕ್ಕೆ ಉತ್ತರ ಬೇಕಲ್ಲ ನಮಗೆ, ಪ್ರಶ್ನೆಗಳನ್ನು ಕೇಳಬೇಕಲ್ವಾ? ಒಬ್ಬ ಪತ್ರಿಕೋದ್ಯಮಿಯಾಗಿ ಪ್ರಶ್ನೆ ಕೇಳುವುದು ನಮ್ಮ ಕೆಲಸ, ಜಿ ಹುಜೂರ್ ಅನ್ನುವುದಲ್ಲ.
ಸೊ ಒಟ್ಟಾರೆ ಮಹಿಳೆಯರ ಪರಿಸ್ಥಿತಿ ಏನಿದೆ ಅದರಲ್ಲಿ ಗಣನೀಯವಾದ ಬದಲಾವಣೆ ಮಾಡುವುದಕ್ಕೆ ನೀವು ಕಾರ್ಯಕ್ರಮವನ್ನು ರೂಪಿಸದೆ ಕೇವಲ ಮಹಿಳಾ ಮೀಸಲಾತಿ ಕೊಟ್ಟಿದ್ದೀವಿ ಅಂತ ಅಂದರೆ ಅದು ಒಂದು ರಾಜಕೀಯ ಹೇಳಿಕೆ ಆಗಲ್ವಾ? ಇನ್ನು ಅವರು ಹೊಸ ಸಂಸತ್ ಭವನದ ಉದ್ಘಾಟನೆಯನ್ನು, ರಾಮ ಮಂದಿರ ಕಟ್ಟಿದ್ದನ್ನು, ಕೋವಿಡ್ ನಿರ್ವಹಣೆ ಸಂದರ್ಭದಲ್ಲಿ ಮಾಡಿರುವ ಸಾಧನೆಯನ್ನು ಮುಂದಿಟ್ಟಿದ್ದಾರೆ. ದೇಶ ಅನ್ನೋದಿದೆಯಲ್ಲ, ಅದು ಜನ ಇದ್ದರೆ ಮಾತ್ರ ದೇಶ. ದೇಶ ಅನ್ನೋದು ಕೇವಲ ಒಂದು ಭೂಮಿ ಅಲ್ಲ. ನೀವು ದೇಶದ ಪರಿಕಲ್ಪನೆ ನಿಮಗಿದ್ದರೆ ಎಲ್ಲದೂ ಇರುತ್ತೆ. ಗ್ರಾಮಾಂತರ ಪ್ರದೇಶದ ರೈತರ ಆರ್ಥಿಕತೆ ಕುಸಿತಾ ಇದೆ. ಗ್ರಾಮಾಂತರ ಪ್ರದೇಶದಲ್ಲಿ ಮನಿ ಫ್ಲೋ ಆಗ್ತಾ ಇಲ್ಲ. ಇದ್ರ ಬಗ್ಗೆ ಏನಂತೀರಿ? ಹಾಗೆಯೇ ರೈತ ಬೆಳೆದ ಉತ್ಪನ್ನಗಳೇನಿವೆ, ಆ ಉತ್ಪನ್ನಗಳಿಗೆ ವೈಜ್ಞಾನಿಕ ಬೆಲೆ ಸಿಗ್ತಾ ಇಲ್ಲ. ಈ ಮಾರ್ಕೆಟ್ ಫೋರ್ಸ್ಗಳು ನಿಗದಿಪಡಿಸ್ತವೆ. ಈರುಳ್ಳಿದೆ ತಗೊಳ್ಳಿ, ಈಗ 10 ರೂಪಾಯಿ ಕೆಜಿ ಬೆಂಗಳೂರಿಗೆ ಬಂದು ಹೇಳಿದೆ, ಒಂದು ಟೈಮ್ 100 ರೂಪಾಯಿ ಹೋಗುತ್ತೆ, ಇನ್ನೊಂದು ಕಡೆ 10 ರೂಪಾಯಿ ಬರುತ್ತೆ. 10 ರೂಪಾಯಿ ಬಂದಾಗ ಅವರೆಲ್ಲ ಈರುಳ್ಳಿ ಏನಂತಂದು ರಸ್ತೆಯಲ್ಲಿ ಸುರಿತಾರೆ. ಟೊಮೆಟೊ ಕತೆ ಕೂಡ ಅಷ್ಟೇ. ಉಳಿದ ಬಹುತೇಕ ಕೃಷಿ ಉತ್ಪನ್ನಗಳಿಗೆ ಅವ್ರದ್ದು ಬೆಲೆಯಲ್ಲಿ ಸ್ಥಿರತೆ ಇಲ್ಲ. ಆ ಬಗ್ಗೆ ನೀವೇನು ಹೇಳ್ತೀರಿ? ಏನೂ ಹೇಳ್ತಾ ಇಲ್ಲ. ಸೊ ಇನ್ನು ಬಹಳ ಮುಖ್ಯವಾದ ಕೆಲವು ಪ್ರಶ್ನೆಗಳನ್ನ ಹೇಳಿ ಮುಗಿಸ್ತೀನಿ. ಒಂದು, ದೇಶದ ಆಂತರಿಕ ವಿದ್ಯಮಾನ ಮತ್ತು ದೇಶದ ಅಂತಾರಾಷ್ಟ್ರೀಯ ವಿದ್ಯಮಾನ, ಇವೆರಡರಲ್ಲಿ ನಿಮ್ಮ ಸಾಧನೆ ಏನು? ಅಂತಾರಾಷ್ಟ್ರೀಯ ವಿದ್ಯಮಾನದಲ್ಲಿ ಬಹುತೇಕ ರಾಷ್ಟ್ರಗಳು ವಿಶ್ವಗುರುವನ್ನು ಕೈ ಬಿಟ್ಬಿಟ್ಟು ಹೋಗ್ತಾ ಇವೆ. ಅದರ ಇನ್ನೊಂದು ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಹಾಗೆಯೇ ಸಂವಿಧಾನದ ಭದ್ರತೆ ಏನಿದೆ, ಸಂವಿಧಾನದ ಬದ್ಧತೆ ಏನಿದೆ, ಆ ಬದ್ಧತೆಯನ್ನು ಉಳಿಸ್ಕೊಂಡು ಬರ್ತಾ ಇಲ್ಲ. ಸಂವಿಧಾನ ವಿರೋಧಿ ಕೃತ್ಯಗಳಿರ್ತಾ ಇವೆ, ಅದನ್ನು ತಡೆಯೋದಕ್ಕೆ ತಾವೇನು ಮಾಡ್ತಾ ಇಲ್ಲ. ಬಡತನ, ನಿರುದ್ಯೋಗದ ಸಮಸ್ಯೆ ಎಂತಹ ಭರವಸೆ ಕೊಟ್ಟರು ಆ ನಿರುದ್ಯೋಗದ ಸಮಸ್ಯೆ ಬಗೆಹರಿತಾ ಇಲ್ಲ. ಆ ಬಗ್ಗೆ ಮೊದಲು ಮಾತನಾಡಿದವರು ಇವತ್ತು ಬಾಯಿ ಮುಚ್ಚಿಕೊತ್ಕೊಂಡಿದ್ದೀರಿ. ಪತ್ರಿಕಾ ಸ್ವಾತಂತ್ರ್ಯ ನಾಶ ಆಗ್ತಾ ಇದೆ. ಬಾಲಂಗೋಚಿ ಪತ್ರಿಕೋದ್ಯಮಿಗಳು, ಬಟ್ಟಂಗಿ ಪತ್ರಿಕೋದ್ಯಮಿಗಳು, ನಾಗ್ಪುರದ ಪತ್ರಿಕೋದ್ಯಮಿಗಳು, ಕೇಶವ ಶಿಲ್ಪದ ಪತ್ರಿಕೋದ್ಯಮಿಗಳು ಇಡೀ ಪತ್ರಿಕಾ ಮಾಧ್ಯಮವನ್ನು ಆಳುವಂಥ ಸ್ಥಿತಿಯನ್ನು ನಿರ್ಮಿಸಿದ್ದೀರಿ. ಅದರ ಬಗ್ಗೆ ತಾವು ಮಾತನಾಡ್ತಾ ಇಲ್ಲ. ಇನ್ನು ಒಂದು ಔದ್ಯಮಿಕ ಬೆಳವಣಿಗೆ, ಮೋದಿ ಅವರ ಆಡಳಿತದಲ್ಲಿ ಅದಾನಿಯೋ ರಿಲಯನ್ಸ್ ಕಂಪನಿಯೋ ಅವರು ಬೆಳೀತಾ ಇದ್ದಾರೆ. ಸಾಮಾನ್ಯ ಔದ್ಯಮಿಕ ಬೆಳವಣಿಗೆ ಆಗ್ತಾ ಇಲ್ಲ. ಈ ಯಾವ ವಿಚಾರಗಳ ಬಗ್ಗೆಯೂ ಕೂಡ ಪ್ರಧಾನಿ ಮೋದಿ ಮಾತನಾಡಲೇ ಇಲ್ಲ. ಮಾತನಾಡದೆ ಅವರು ಅಗತ್ಯ ಇಲ್ಲದನ್ನು ಮಾತನಾಡಿ ಸಂಸತ್ತಿನ ಈ ಪ್ರಸಕ್ತ ಏನು ಅವಧಿ ಇದೆ, ಅವಧಿಯ ಕೊನೆಯ ಭಾಷಣವನ್ನು ಮಾಡಿದ್ರು. ಈ ಬಗ್ಗೆ ಮೋದಿ ಆಲೋಚನೆ ಮಾಡಲ್ಲ, ನೀವು ಆಲೋಚನೆ ಮಾಡಬೇಕು. ಮೊದಲು ನೀವು ಆಲೋಚನೆ ಮಾಡುವುದನ್ನು ಕಲಿತ್ಕೊಳ್ಳಿ, ಪ್ರಶ್ನಿಸುವುದನ್ನು ಕಲಿತ್ಕೊಳ್ಳಿ, ಬಟ್ಟೆಗಿತನವನ್ನು ಕೈಬಿಡಿ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆ ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನ್ನ ಶ್ರೀರಕ್ಷೆ. ನಮಸ್ಕಾರ.